ಆರಂಭ ಪ್ರೇಮದಾರಂಭ.
ನನ್ನ ಗೆಳತಿಯ acting.
This is also one of my favourite songs.
ಚಲನಚಿತ್ರರಂಗದಲ್ಲಿ ಐವತ್ತು ವರ್ಷಗಳನ್ನ ಪೂರೈಸಿದಂತಹ
ಹೊತ್ತಿಗೆನೆ ಇವತ್ತು ನಾನು ಇಲ್ಲಿದ್ದೀನಿ. ಎಲ್ರಿಗೂ ನಾನು ಎಂದೆಂದಿಗೂ ಚಿರಋಣಿ, ಎಂದೆಂದಿಗೂ ಚಿರಋಣಿ.
ಸರು ಮತ್ತೆ ಜ್ಞಾಪಿಸಿದ್ರಿ ನೀವು.
ಆರಂಭ ಪ್ರೇಮದಾರಂಭ.
ನನ್ನ ಗೆಳತಿಯ ಆಕ್ಟಿಂಗು, ರವಿ ಸರು ಮತ್ತೆ ಜ್ಞಾಪಿಸಿದ್ರಿ ನೀವು.
This is also one of my favourite songs.
ಚಲನಚಿತ್ರರಂಗದಲ್ಲಿ ಐವತ್ತು ವರ್ಷಗಳನ್ನ ಪೂರೈಸಿದಂತಹ ಮಹಾನಟಿ ಸುಧಾರಾಣಿ ಮ್ಯಾಮ್.
ನಿಜವಾಗ್ಲೂ ಇಷ್ಟು ವರ್ಷ ಕಳೆದ್ನ ಇಲ್ಲಿ ಅಂತ ದೇವರು ಆಶೀರ್ವಾದ ಇರೋ ಹೊತ್ತಿಗೆನೆ ಇವತ್ತು ನಾನು ಇಲ್ಲಿದ್ದೀನಿ. ಎಲ್ರಿಗೂ ನಾನು ಎಂದೆಂದಿಗೂ ಚಿರಋಣಿ, ಎಂದೆಂದಿಗೂ ಚಿರಋಣಿ.